ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಬನ್ನಿ ಫ್ರೆಂಡ್ಸ್, ನಮ್ಮ ರಮ್ಯಾ ಮೇಡಮ್ ಡೇಟ್ ಆಫ್ ಬರ್ತ್ ಹತ್ತೊಂಬತ್ತು ನೂರ ಎಂಬತ್ತೆರಡು, ಏಜ್ ನಲವತ್ತೆರಡು. Shruti madam date of birth ಹತ್ತೊಂಬತ್ತು ನೂರ ಎಪ್ಪತ್ತೈದು, ಏಜ್ ಐವತ್ತು. ರಾಗಿಣಿ ಮೇಡಮ್ ಡೇಟ್ ಆಫ್ ಬರ್ತ್ ಹತ್ತೊಂಬತ್ತು ನೂರ ತೊಂಬತ್ತು, ಏಜ್ ಮೂವತ್ತೈದು. ಭಾವನಾ ಡೇಟ್ ಆಫ್ ಬರ್ತ್ ಹತ್ತೊಂಬತ್ತು ನೂರ ಎಂಬತ್ನಾಲ್ಕು, ಏಜ್ ನಲವತ್ತು. ರಚಿತಾ ರಾಮ್ ಡೇಟ್ ಆಫ್ ಬರ್ತ್ ಹತ್ತೊಂಬತ್ತು ನೂರ ತೊಂಬತ್ತೆರಡು, ಏಜ್ ಮೂವತ್ತ್ಮೂರು. ಹರಿಪ್ರಿಯಾ ಡೇಟ್ ಆಫ್ ಬರ್ತ್ ಹತ್ತೊಂಬತ್ತು ನೂರ ತೊಂಬತ್ತೊಂದು, ಏಜ್ ಮೂವತ್ತ್ಮೂರು. ರಕ್ಷಿತಾ ಹತ್ತೊಂಬತ್ತು ನೂರ ಎಂಬತ್ನಾಲ್ಕು, ಏಜ್ ನಲವತ್ತೊಂದು. ಲಕ್ಷ್ಮಿ ಹತ್ತೊಂಬತ್ತು ನೂರ ಎಪ್ಪತ್ತು, ಏಜ್ ಐವತ್ತೈದು. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನಾ ಮುಂದಿನ ವಿಡಿಯೋದಾಗ ನಿಮ್ಗೆ ಸಿಗ್ತೀನಿ.